ದೇಶ ಕಂಡ ಮಹಾನ್ ನಾಯಕ, ಹಸಿರು ಕ್ರಾಂತಿಯ ಹರಿಕಾರ ಹಾಗೂ ದೇಶ ಕಂಡ ಪ್ರತಿಮ ಅಪ್ರತಿಮ ರಾಜಕಾರಣಿ, ತಾತ ಶತ್ರು ಮಾಜಿ ಉಪ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಆಚರಿಸುವ ಅಂಗವಾಗಿ ಹರಿಹರ ತಾಲೂಕು ಸೌಧದ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹರಿಹರ ಜನಪ್ರಿಯ ಶಾಸಕರಾದಂಥ ಬಿಪಿ ಹರೀಶ್ ಭಾಗವಹಿಸಿದ್ರು. ತಾಲೂಕು ದಂಡಾಧಿಕಾರಿಗಳು ಗುರು ಬಸವರಾಜ್ ಅವರ ಉಪಸ್ಥಿತಿಯಲ್ಲಿ ಸರ್ಕಾರಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಹಲವು ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮಾಧ್ಯಮ ಮಿತ್ರರು, ಸುದ್ದಿವಾಹಿನಿಯ ಮಿತ್ರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ರಾಮ್ ಅವರ ಒಂದು ಜನ್ಮ ದಿನಾಚರಣೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಹಶೀಲ್ದಾರ್ ಗುರು ಬಸವರಾಜ್ ಅವರೇ, ತಾಲೂಕ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಸುಮಲತಾ ಅವರೇ, ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳೇ, ತಾಲೂಕಿನ ಎಲ್ಲ ಸಮಾಜದ ಮುಖಂಡರುಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ, ಇವತ್ತು ಅಂಬೇಡ್ಕರ್ ಜಯಂತಿ ಮತ್ತೆ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನ ಗುರುಭವನದಲ್ಲಿ ಜಂಟಿಯಾಗಿ ಮತ್ತೊಮ್ಮೆ ಆಚರಿಸಬೇಕು ಅಂತಕ್ಕಂಥ ತಾಲೂಕು ಆಡಳಿತದ ನಿರ್ಧಾರ. ಆದರೆ ಜನ್ಮದಿನದಂದು ಅವರ ದಿನಾಚರಣೆ ಆಚರಿಸ್ತಕ್ಕಂಥದ್ದು ಕೂಡ ನಮ್ಮ ಕರ್ತವ್ಯ ಆಗಿರೋದ್ರಿಂದ ಇವತ್ತು ಬಾಬು ಜಗಜೀವನ್ ರಾಮ್ ಅವರು ಬಾಲ್ಯದಲ್ಲಿಯೇ ನಾಯಕತ್ವ ಗುಣವನ್ನ ಹೊಂದಿದಂಥವ್ರು.
ಮುಖ್ಯ ಹರೀಶ್ ಸಾಹೇಬ್ರೆ ಹಾಗೂ ನಮ್ಮ ಎಲ್ಲ ಸಹೋದ್ಯೋಗಿಗಳೇ ಹಾಗೂ ಎಲ್ಲ ಸಂಘಟನೆ ಪದಾಧಿಕಾರಿಗಳೇ ಹಾಗೂ ಎಲ್ಲ ಸಮಾಜದ ಬಂಧು ಬಾಂಧವರೇ, ಈಗಾಗಲೇ ಶಾಸಕರು ಜಗಜೀವನ್ ರಾಮ್ ಅವರ ಜೀವನ ಚರಿತ್ರೆ ಮತ್ತು ರಾಜಕೀಯ ಮುಖಗಳನ್ನು ಎಳೆ ಎಳೆಯಾಗಿ ಹೇಳಿದರು. ಮುಖ್ಯವಾಗಿ ಬಾಬು ಜಗಜೀವನ್ ರಾಮ್ ಅವರು ತಳ ಸಮುದಾಯದಿಂದ ಬಂದರು ಅನ್ನೋದಕ್ಕಿಂತ ಅವರು ಈ ನಾಡಿಗೆ ಕೊಟ್ಟಂಥ ಶ್ರೇಷ್ಠ ಗುಣ ಕೆಲಸಗಳನ್ನು ನಾವು ಇವತ್ತು ಸ್ಮರಿಸಬೇಕಾಗುತ್ತೆ. ಮೊಟ್ಟ ಮೊದಲ ಬಾರಿಗೆ ಇಂಡೋ ಪಾಕ್ ಯುದ್ಧದಲ್ಲಿ ಕೂಡ ಅವರು ಕಾರ್ಮಿಕ ಸಚಿವರಾಗಿದ್ದು ನಾವೆಲ್ಲ ಗಮನಿಸಬೇಕಾಗಿರ್ತಕ್ಕಂಥದ್ದು. ಯಾಕೆಂದರೆ ಆ ಯುದ್ಧದ ಸಮಯದಲ್ಲಿ ರಕ್ಷಣಾ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಹಾಗೆ ಬಹುಮುಖ್ಯವಾಗಿರ್ತಕ್ಕಂಥ ಕೊಡುಗೆ ಬಾಬು ಜಗಜೀವನ್ ರಾವ್ ಅಂತಂದರೆ ಹಸಿರು ಕ್ರಾಂತಿ, ಹಸಿರು ಕ್ರಾಂತಿಯ ಹರಿಕಾರರು ಅಂತಂದೇಳಿ ನಾವು ಅವರನ್ನ ಕರಿತೀವಿ. ಇವತ್ತಿಗೂ ಕೂಡ ನಾವು ಇಸ್ರೇಲ್ ಟೆಕ್ನಾಲಜಿಯನ್ನು ನಾವು ಬಹಳ ಅತಿ ಹೆಚ್ಚು ನಾವು ಬಳಕೆ ಮಾಡ್ಕೊಳ್ಬೇಕು ಮತ್ತು ಅದನ್ನೆಲ್ಲ ಅಳವಡಿಸ್ಕೊತಾ ಇದ್ದೀವಿ. ಆದರೆ ಆಗಿನ ಕಾಲಘಟ್ಟದಲ್ಲಿಯೇ ಕೂಡ ಅತ್ಯಂತ ಭೀಕರ ಬರಗಾಲ ಬಂದಿರತಕ್ಕಂಥ ಆ ದೇಶದಲ್ಲಿ ಅಂತಹ ಪರಿಸ್ಥಿತಿಯಲ್ಲಿ ದೇಶವನ್ನು ಮುನ್ನಡೆಸೋಕೆ ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಕ್ಯಾಬಿನೆಟ್ಟಿನ ಮಂತ್ರಿಗಳು ಮತ್ತು ಆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನೆಹರು ಅವರು, ಇಲ್ಲ, ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ವ್ಯಕ್ತಿ ಅಂದರೆ ಬಾಬು ಜಗಜೀವನ್ ರಾಮ್ ಅವರೇ ಅಂತಂದೇಳಿ ಕೃಷಿ ಖಾತೆಯನ್ನ ಅವರಿಗೆ ಹೆಚ್ಚುವರಿಯಾಗಿ ಕೊಟ್ಟು ಅವತ್ತಿನಿಂದ ಅವರು 2-3 ಬಾರಿ ಕೃಷಿ ಸಚಿವರಾಗಿ ಈ ದೇಶವನ್ನ ಮುನ್ನಡೆಸತಕ್ಕಂಥ ಕೀರ್ತಿ ಬಾಬು ಜಗಜೀವನ್ ರಾಮ್ ಅವರು ಸಲ್ಲುತ್ತೆ. ಯಾಕೆಂದ್ರೆ ಆಗಿನ ಕಾಲದಲ್ಲಿ ಬರಗಾಲ ಭೀಕರ ತಾಂಡವಾಡ್ತಾ ಇತ್ತು. ಹಸಿವಿಗೆ ಪ್ರತಿಯೊಬ್ಬರು ಒಂದು ಹಸಿವಿಗೆ ಸಾಯುವಂಥ ಪರಿಸ್ಥಿತಿ ಇತ್ತು. ಅಂತಹ ಪರಿಸ್ಥಿತಿಯಲ್ಲಿ ಹಸಿರು ಕ್ರಾಂತಿಗೆ ಹರಿಕಾರರಾಗಿ ಕೃಷಿ ಕ್ಷೇತ್ರದಲ್ಲಿ ಅಮೋಘವಾಗಿರ್ತಕ್ಕಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಇವತ್ತಿಗೂ ಕೂಡ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗಗಳನ್ನ ಇವತ್ತಿನ ಸರ್ಕಾರಗಳು ಕೂಡ ಅವುಗಳನ್ನ ಪಾಲನೆ ಮಾಡ್ಕೊಂತ ಬಂದಿದ್ದಾವೆ. ಹಾಗಾಗಿ ಕೃಷಿ ಇಲಾಖೆ ಅತ್ಯಂತ ಮಹತ್ವದಾಗಿರ್ತಕ್ಕಂಥದ್ದು, ಅದು ಬಾಬು ಜಗಜೀವನ್ ರಾವ್ ಅವರು ತೋರಿಸಿಕೊಟ್ಟಿರ್ತಕ್ಕಂಥದ್ದು ಉದಾಹರಣೆ. ಹಾಗೆಯೇ ಅನೇಕ ಇಲಾಖೆಗಳಲ್ಲಿ ಸಚಿವರಾಗಿ ಸುಮಾರು 30 ವರ್ಷಗಳ ಕಾಲ ಅವರು ಕೇಂದ್ರದ ಕ್ಯಾಬಿನೆಟ್ ಸಚಿವರಾಗಿ ಕೆಲಸ ನಿರ್ವಹಿಸಿದರು. ಬಿಹಾರದಲ್ಲಿ ತಾಂಡವಾಡಿರ್ತಕ್ಕಂಥ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು.
ಈ ಸಂದರ್ಭದಲ್ಲಿ ಮಾತನಾಡಿದ ಸ್ಥಳೀಯ ಶಾಸಕರು, ಬಾಬು ಜಗಜೀವನ್ ರಾಮ್ ಉತ್ತಮ ರಾಜಕಾರಣಿ. ಅವರು ಸಮಾಜದಲ್ಲಿ ಶೋಷಿತ ವರ್ಗಗಳ ಪರವಾಗಿ ಅನೇಕ ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಶೋಷಿತರನ್ನ ಮೇಲೆತ್ತುವ ಕೆಲಸವನ್ನ ಬಾಬು ಜಗಜೀವನ್ ರಾಮ್ ಮಾಡಿ ಅಂದಿನ ಕಾಲದಲ್ಲಿ ಇದ್ದಂತ ಅಸ್ಪೃಶ್ಯತೆ, ಅಸಮಾನತೆಯನ್ನ ಹೋಗಲಾಡಿಸಲು ಇಂದು ಶೋಷಿತರಿಗೆ ಎಲ್ಲ ರಂಗಗಳಲ್ಲಿ ಉತ್ತಮ ವೇದಿಕೆ ನಿರ್ಮಾಣವಾಗುವಂತೆ ಮಾಡುವುದರಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಪ್ರಯತ್ನ ಬಹಳ ದೊಡ್ಡದ್ದು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಹಾಗೂ ದಂಡಾಧಿಕಾರಿಗಳು ಮಾತನಾಡಿ, ಇಂಥ ಮಹಾನ್ ನಾಯಕರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದು, ಇದೇ ತಿಂಗಳು 14ನೇ ತಾರೀಕಿನಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಗುರುಭವನದಲ್ಲಿ ಆಯೋಜಿಸಿದ್ದು, ಮೆರವಣಿಗೆಯ ಮೂಲಕ ಗುರುಭವನಕ್ಕೆ ಆಗಮಿಸಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿರುತ್ತೆ ಎಂದರು. ಅದಲ್ಲದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸಿಕೊಡುವಂತೆ ಸಹಕರಿಸಬೇಕು ಅಂತ ಮತ್ತೊಮ್ಮೆ ಸಭೆಗೆ ಆಗಮಿಸಿದ್ದ ಎಲ್ರಿಗೂ ಕೇಳಿಕೊಂಡ್ರು. ವರದಿ L Tippesh, Karnataka Power News 1, Harihara.